ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಈ ದಿನ ನಾವು ಆದಿಕಾಂಡ ಹನ್ನೊಂದನೇ ಅಧ್ಯಾಯ ಐದನೇ ವಚನವನ್ನ ಧ್ಯಾನ ಮಾಡ್ತೇವೆ. ದೇವರು ನೋಡುವುದಕ್ಕೆ ಇಳಿದು ಬಂದನು. ಏನ್ ನೋಡೋದಕ್ಕೆ ದೇವರು ಇಳಿದು ಬಂದ್ರು? ಇವರು ಕಟ್ಟುತ್ತಿದ್ದಂಥ ಬಾಬೆಲ್ ಗೋಪುರವನ್ನ ನೋಡೋದಕ್ಕೆ ದೇವರು ಇಳಿದು ಬಂದರು. ಪ್ರಿಯ ದೇವರ ಮಕ್ಕಳೇ, ನಾವು ಏನ್ ಕಟ್ತಾ ಇದೀವಿ ಅದನ್ನ ನೋಡಕ್ಕೆ ಇಳಿದು ಬರುವಂತ ದೇವರು ನಮ್ಮ ದೇವರು. ಯಾರ್ಯಾರ ಮಹಿಮೆಗಾಗಿ ಘನಕ್ಕಾಗಿ ಕಟ್ಟಲ್ಪಡುತ್ತಿದೆ ಎಂದು ನೋಡುವುದಕ್ಕೆ ದೇವರು ಇಳಿದು ಬರ್ತಾರೆ. ಈ ದಿನ ನಮ್ಮನ್ನು ನಾವು ಸಹ ನೋಡೋದಕ್ಕೆ, ನಮ್ಮನ್ನು ಸಹ ನೋಡೋದಕ್ಕೆ ಇಳಿದು ಬರ್ತಾರೆ. ದೇವರು ನೋಡಬೇಕಾದದ್ದು ಬೇರೆ. ನಮ್ಮ ಒಬ್ಬೊಬ್ಬರಲ್ಲಿ, ನಮ್ಮ ಸಭೆಗಳಲ್ಲಿ ಬೇರೆ ಯಾವುದನ್ನ ದೇವರು ನೋಡೋದಕ್ಕೆ ಬರಲ್ಲ. ನಮ್ಮಲ್ಲಿ ಯೇಸುವನ್ನ ಘನಪಡಿಸ್ತಾ ಇದ್ದೀವಾ, ಅದನ್ನು ಮಾತ್ರವೇ ನೋಡಕ್ಕೆ ದೇವರು ಬರ್ತಾರೆ. ಪ್ರಿಯರೇ, ನೀವೇನ್ ಮಾಡ್ತಾ ಇದ್ದೀರೋ ಅದನ್ನು ಯಾರಿಗೆ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ, ಇದು ಬಹಳ ಪ್ರಾಮುಖ್ಯ. ನಿಮ್ಗೆ ಹೆಸರು ಬರ್ಲಿಕ್ಕ, ಇಲ್ಲ ನಿಮ್ಮ ಹೆಸರು ಅಲ್ಲಿ ಹಾಕ್ಲಿಕ್ಕ. ಎಷ್ಟೋ ಜನ ಏನ್ ಮಾಡ್ತಾರೆ, ನನ್ನ ಹೆಸರು ಇಲ್ಲಿ ಹಾಕ್ಬೇಕು, ನನ್ನ ಹೆಸರು ಹೇಳ್ಬೇಕು. ಆದ್ರೆ ಬೈಬಲಲ್ಲಿ ಏನ್ ಬರ್ತಿದ್ದೀನಿ, ನೀವು ಧರ್ಮ ಕಾರ್ಯವನ್ನು ಮಾಡುವಾಗ ಬಲಗೈ ಬಲಗೈ ಕೊಟ್ಟಿದ್ದು ಎಡಕೈ ಗೊತ್ತಾಗ್ಬಾರ್ದು ಎಂಬುದಾಗಿ ಬರ್ತಿದ್ದೆ. ಸಿ, ಆ ರೀತಿ ಆಟಿಟ್ಯೂಡ್ ಇರ್ಬೇಕು. ಬೇರೆಯವರು ನಮ್ಮ ಬಗ್ಗೆ ಹೇಳಿದ್ರೆ ಪರವಾಗಿಲ್ಲ, ಬಟ್ ಆದರೆ ನಾವಾಗ ನಾವೇ ಹೇಳಿ ಎಂಬುದಾಗಿ ನಾವೇನ್ ಮಾಡಬಾರ್ದು, ಪ್ರಯತ್ನ ಮಾಡಬಾರ್ದು. ಆ ಒಂದು ಆಕಾಂಕ್ಷೆ ನಮ್ಮಲ್ಲಿ ಬಂದ್ಬಿಡ್ತದ ಪ್ರಿಯರೇ, ಈ ಲೋಕದಲ್ಲೇ ನಮ್ಗೆ ಪ್ರತಿಫಲ ಸಿಗುತ್ತೆ, ಆಮೇಲೆ ಅದು ಹೊರಟೋಗುತ್ತೆ. ಆದ್ರೆ ಪರಲೋಕದಲ್ಲಿ ನಮ್ಮ ಪ್ರತಿಫಲ ಸಿಗಲ್ಲ. ಹಾಗಾದ್ರೆ ನಾವು ಮಾಡುವಂತ ಒಂದೊಂದು ಕಾರ್ಯಗಳನ್ನ ನೋಡೋದಕ್ಕೆ ದೇವ್ರು ಇಳಿದು ಬರ್ತಾರೆ. ಅವ್ರು ಇಳಿದು ಬಂದಾಗ, ಅಪ್ಪ ಇದೆಲ್ಲ ನಿನ್ನಿಂದ ಬಂದದ್ದು, ಇದು ನಿನಗಾಗಿಯೇ ದೇವರೇ ಎಂಬುದಾಗಿ ನಾವು ಯಾವಾಗ ಹೇಳ್ತೀವೋ ನಾವು ಪ್ರತಿಫಲವನ್ನ ನಾವು ನೋಡ್ತೀವಿ ಪ್ರಿಯರೇ. ಕರ್ತನು ಆ ರೀತಿಯೇ ನಿಮ್ಮೆಲ್ಲರ ಹೃದಯವನ್ನ, ಕ್ರಿಯೆಗಳನ್ನ ಮಾರ್ಪಡಿಸಲಿ. ನಮ್ಮಲ್ಲಿ ಒಳ್ಳೆ ಕ್ರಿಯೆಗಳನ್ನ ನೋಡಿದಂತ ಜನರು ತಂದೆಯಾದ ದೇವರನ್ನು ಕೊಂಡಾಡುವರು. ಆ ರೀತಿಯೇ ನಮ್ಮ ಜೀವಿತದಲ್ಲಿ ನಡೆಯಲಿ. ಇವತ್ತು ನೋಡ್ರಿ, ಆ ಲೋಕದಲ್ಲಿ ಅನೇಕ ಗಣ್ಯರು, ದೊಡ್ಡ ದೊಡ್ಡವರು ಏನೆಲ್ಲ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ, ಹೆಸರು ಬರ್ಲಿ ಅಂತ ಪ್ರಯತ್ನ ಮಾಡ್ತಾರೆ, ಅದನ್ನು ಕಾಪಿ ಮಾಡಬೇಡಿ. ಆದ್ರೆ ಯೇಸು ಶಿಷ್ಯರ ಕಾಲುಗಳನ್ನು ತೊಳೆದ ಹಾಗೆ ನಾವು ಆ ರೀತಿ ಇದ್ರೆ ಖಂಡಿತವಾಗಿ ನಾವು ಆಶೀರ್ವಾದವನ್ನು ಹೊಂದ್ತೀವಿ. ಕರ್ತನು ತಾನೇ ಆ ರೀತಿ ನಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದರೆ ನಿಮಗೆ ಸ್ತೋತ್ರ.
ಈಗ ಸ್ವಾಮಿ, ನಾವು ಯಾರು ಅಷ್ಟೇ ಎಲ್ಲವನ್ನ ನಿನ್ನ ಘನಮಾನಕ್ಕೋಸ್ಕರವಾಗಿ ಮಾಡುವಾಗೆ ಕೃಪೆ ಕೊಡು ಸ್ವಾಮಿ. ನೀನು ಇಳಿದು ಬಂದು ನೋಡಿದಾಗ ಎಲ್ಲ ಯೇಸುವಿಗಾಗಿ ಎಂಬುದಾಗಿ ನಾವು ಮಾಡ್ಲಿಕ್ಕಾಗುವಂತ ಕೃಪೆ ಕೊಡು. ಆ ರೀತಿ ನೀ ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಯೇಸು ನಿಮ್ಮನ್ನು ಕೈ ಬಿಡನು, ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.